Namma Hassan ಟಿವಿಯೊಂದಿಗೆ ಹಾಸನ ಕಾಂಗ್ರೆಸ್ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ವಿಶೇಷ ಮಾತುಕತೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೋನಾ ನಾಯ್ಕ್. ಪ್ರಚಾರಕ್ಕಾಗಿ ಹೋಗುವ ಎಲ್ಲಾ ಪ್ರದೇಶದಲ್ಲೂ ಜನ ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ. ಈ ಬಾರಿ ಗೆಲ್ಲುವ ಅವಕಾಶ ಸಂಪೂರ್ಣವಾಗಿ ನಮಗೆ ಇದೆ ಎನ್ನುವ ವಿಶ್ವಾಸ ಇದ್ದರೂ ಮತ ಕೇಳುವ ಪ್ರಕ್ರಿಯೆಯಲ್ಲಿ ಹಿಂದೇಟು ಹಾಕಿಲ್ಲ. ದಿನದ ಹದಿನೈದರಿಂದ ಹದಿನಾಲ್ಕು ಗಂಟೆ ಪ್ರಚಾರಕ್ಕೆ ಜನಸ್ಪಂದನೆಗೆ ಮೀಸಲಿಟ್ಟಿದ್ದೇನೆ ಎಂದು ಹಾಸನ ಕ್ಷೇತ್ರದ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ತಿಳಿಸಿದರು. ಹೊಳೆನರಸೀಪುರದ ತಮ್ಮ ನಿವಾಸದಲ್ಲಿ ನಮ್ಮ ಹಾಸನ ಟಿವಿಯೊಂದಿಗೆ ಮಾತನಾಡಿದ ಅವರು, ನಿರಂತರವಾಗಿ ಜನರೊಂದಿಗೆ ಬೆರೆತು ಚುನಾವಣಾ ಪ್ರಚಾರವನ್ನ ಮಾಡ್ತಿದ್ದೇನೆ. ನನ್ನ ನಡೆ ನುಡಿ ಆಚಾರ ವಿಚಾರಗಳನ್ನ ಜನ ಗುರುತಿಸುತ್ತಿದ್ದಾರೆ, ಗಂಭೀರವಾಗಿ ನನ್ನನ್ನ ಗಮನಿಸುತ್ತಿದ್ದಾರೆ. ಈ ಕ್ಷೇತ್ರದ ಅಭಿವೃದ್ಧಿಗಾಗಿ, ಜನರ ಸೇವೆಗಾಗಿ ಖಂಡಿತವಾಗಿಯೂ ಮತದಾರರು ನನಗೆ ಅವಕಾಶ ನೀಡ್ತಿದ್ದಾರೆ ಎಂದು ನಂಬಿದ್ದೇನೆ. ನನ್ನ ತಾತರವರಾದ ಜಿ ಪುಟ್ಟಸ್ವಾಮಿ ಗೌಡರು ಜನಸೇವೆಯನ್ನ ಬಹಳಷ್ಟು ಮಾಡಿದ್ದಾರೆ. ಈ ಬಗ್ಗೆ ಜನ ನೆನಪಿನಲ್ಲಿಟ್ಟುಕೊಳ್ತಾರೆ, ಈ ಮೂಲಕ ನನ್ನನ್ನ ಗುರುತಿಸ್ತಾರೆ ಎಂದು ನಮ್ಮ ಹಾಸನ ಟಿವಿಯೊಂದಿಗೆ ಮಾತನಾಡಿದ್ರು.
ನಡೀತಾ ಇದೆ ನಿಮ್ಮ ಚುನಾವಣಾ ಪ್ರಚಾರ?
ಅತಿ ಚೆನ್ನಾಗಿ ನಡೀತಾ ಇದೆ. ಎಂಟು ಕ್ಷೇತ್ರದಲ್ಲಿ ಅನುಕೂಲಕರ ವಾತಾವರಣ ಇದೆ. ಜನನೇ ವಾಲಂಟಿಯರ್ ಆಗಿ ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮತ ಹಾಕ್ತೀವಿ ಅಂತ ಬಂದಿದ್ದಾರೆ. ಐದು ಗ್ಯಾರಂಟಿಗಳು ಅತಿ ಯಶಸ್ವಿಯಾಗಿ ಅದು ಮತವಾಗಿ ಪರಿವರ್ತನೆ ಆಗಿದೆ. ಜೊತೆಗೆ ಏನು ಬದಲಾವಣೆ ತರಬೇಕು ಜಿಲ್ಲೆಯಲ್ಲಿ, ಒಂದು ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಜಿಲ್ಲೆಯ ಜನರ ಮಾತಾಗಿದೆ. ಆ ರೀತಿಯಲ್ಲೇ ಚುನಾವಣೆ ಈ ಬಾರಿ ಇಪ್ಪತ್ತಾರನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ನಾವು ಗೆಲ್ತೀವಿ.
ಜನರ ಸ್ಪಂದನೆ ಹೇಗೆ ಯಾವ ರೀತಿ ಸಿಗ್ತಾ ಇದೆ ನೀವು ಹೋದ ಕಡೆ ಎಲ್ಲ?
ಹೋದ ಕಡೆ ಎಲ್ಲ ವೈ ವೈಯಕ್ತಿಕವಾಗಿ ನಾವು ಜನ ನಾವು ಎಕ್ಸ್ಪೆಕ್ಟೇ ಮಾಡ್ತಿರಲ್ಲ, ಅಷ್ಟು ಜನ ವೈಯಕ್ತಿಕವಾಗಿ ಸಿಕ್ಕಿ ನಾವು ಈ ಸಲ ಸಹಾಯ ಮಾಡ್ತೀವಿ ನಿಮಗೆ, ನಾವು ಈ ಸಲ ಗೆಲ್ಲಿಸ್ತೀವಿ ಗೆಲ್ಲಿಸ್ತೀವಿ ಒಂದೇ ಪದ, ನಾವು ಈ ಸಲ ಗೆಲ್ಲಿಸ್ತೀವಿ, ನೀವು ಗೆಲ್ತೀರ ಹೋಗಿ, ನೀವು ಗೆಲ್ತೀರ ಹೋಗಿ.
ಆ, ಎಷ್ಟು ಗಂಟೆ ಕೆಲಸ ಮಾಡ್ತೀರಿ ದಿವಸದಲ್ಲಿ?
ಯಾವ ಊರಿಗೆ ಹೋದ್ರೂ ಈ ನಮ್ಮೂರು ನೋಡಿ ನೋಡಿ ಬೇರೆ ಊರು ನೋಡಿ ಬೇರೆ ತಾಲೂಕು ನೋಡಿ ಅಂತಾರೆ. ಯಾವ ಗ್ರಾಮಕ್ಕೆ ಹೋಗ್ಲಿ ಯಾವ ತಾಲೂಕಿಗೆ ಹೋಗ್ಲಿ ನಮ್ಮೂರು ನಾವು ಹಾಕ್ತೀವಿ, ಬೇರೆ ಕಡೆ ನೋಡ್ಕೊಳ್ಳಿ ಬೇರೆ ಕಡೆ ನೋಡ್ಕೊಳ್ಳಿ ಅಂತಾರೆ. ಯಾವ ತಾಲೂಕಿಗೆ ಹೋಗ್ಲಿ.
ಅಲ್ಲ, ನೀವು ನಿಮ್ಮ ನಿಮ್ಮ ರಾಜಕೀಯದ ಒಂದು ದಿನಚರಿ ಒಳಗಡೆ ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡ್ತೀರಿ ಸರ್? ಎಷ್ಟು ನಿದ್ದೆ ಮಾಡ್ತೀರಿ?
ಓ ಮಲಗೋದು ಆಗುತ್ತೆ ಮೂರು ಗಂಟೆ, ಮತ್ತೆ ಆರು ಆರೂವರೆಗೆಲ್ಲ ಎದ್ಬಿಡ್ತೀನಿ. ಸಿಕ್ಕಾಪಟ್ಟೆ ಸ್ಟ್ರೆಸ್.
ಈಗ ಒಂಬತ್ತು ಗಂಟೆ ಈಗ ಅವಾಗ ಮೂರುವರೆ ಮಲಗಿ ಎದ್ದಿದ್ದೀರಿ.
ಹ್ಞೂ ಈಗ ಮೂರುವರೆಯಲ್ಲಿ ಮಲಗಿದ್ದು, ಇಲ್ಲ ಇಲ್ಲ ಎದ್ದಿದ್ದು ಆರೂವರೆಲ್ಲೇ ಎದ್ದೆ. ಫೋನ್ಸ್ ಕಾಲ್ ಹಿಂಸೆ ಅಟೆಂಡ್ ಮಾಡ್ತೀವಲ್ಲ ಅದೊಂದು ಸ್ವಲ್ಪ ಅದು, ಮತ್ತೆ ಎಲ್ಲ ತಾಲೂಕವ್ರನ್ನೆಲ್ಲ ಮಾತಾಡಿಸ್ಬೇಕು, ಎಲ್ಲ ಕಾನ್ಸ್ಟಿಟ್ಯೂನ್ಸಿಯವ್ರನ್ನ, ಮತ್ತೆ ಏನೇನು ಆಗಿದೆ ಪ್ರತಿದಿನ ವರದಿ ಕೊಡಬೇಕು ರಾಜ್ಯ ಮಟ್ಟದ ನಾಯಕರುಗಳಿಗೆ, ನಮ್ಗೆ ಇನ್ಚಾರ್ಜ್ಗೆ, ಅದೆಲ್ಲ ಒಂದು ಒಂಬತ್ತು ಗಂಟೆವರೆಗೂ ಆಗ್ಬಿಡ್ತದೆ
ರೆಡಿ ಮಾಡ್ತೀರಿ. ಈಗ ಬಹಿರಂಗ ಪ್ರಚಾರಕ್ಕೆ ಬ- ಬರೀ ಒಂದು ದಿನ ಮಾತ್ರ ಉಳಿದಿದೆ, ನಾಳೆ ಒಂದಿನ ಮಾತ್ರ ಉಳಿದಿದೆ.
ನಾಳೆ. ಹೌದು ಹೌದು ಹೌದು. ಹ್ಞೂ ಹ್ಞೂ
ನಮ್ಮ ವಾಹಿನಿ ಮುಖಾಂತರ ನೀವು ಮತದಾರರಿಗೆ ಏನು ಹೇಳೋದಕ್ಕೆ ಬಯಸ್ತೀರಿ?
ನಾನು ಮಾಧ್ಯಮದವ್ರಿಗೆ ಮನವಿ ಮಾಡೋದಿಷ್ಟೇ, ಒಂದು ಬದಲಾವಣೆ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ತಗೊಬನ್ನಿ. ಇಪ್ಪತ್ತೈದು ವರ್ಷದಿಂದ ಒಂದು ಕುಟುಂಬಕ್ಕೆ ಸೀಮಿತವಾಗಿರುವಂತಹ ಲೋಕಸಭೆಯನ್ನು ಒಂದು ಬದಲಾವಣೆ, ಒಂದು ಅವಕಾಶ, ಒಂದು ನಂಬಿಕೆ, ಒಂದು ವಿಶ್ವಾಸ ಕಾಂಗ್ರೆಸ್ ಪಕ್ಷದ ಮೇಲೆ ಶ್ರೇಯಸ್ ಪಟೇಲ್ ಮೇಲೆ ಇಡಿ. ಪ್ರಾಮಾಣಿಕವಾಗಿ ಐದು ವರ್ಷ ನಿಮ್ಮ ಸೇವೆ ಮಾಡಲಿಕ್ಕೆ, ನಿಮ್ಮ ಮನೆ ಮಗ, ನಿಮ್ಮ ಮನೆ ಒಬ್ಬ ಸದಸ್ಯನಾಗಿ ನಾನು ದುಡಿತೀನಿ. ಐದು ವರ್ಷ ಪ್ರಾಮಾಣಿಕವಾಗಿ ಹಾಸನ ಅಭಿವೃದ್ಧಿಗೆ ನಾನು ದುಡಿತೀನಿ. ಎಂಟು ಕ್ಷೇತ್ರಗಳ ಏನು ಅಲ್ಲಿ ಸ್ಥಳೀಯವಾಗಿರುವ ಸಮಸ್ಯೆಗಳನ್ನ ನಾನು ಕೂಲಂಕುಷವಾಗಿ ಪರಿಶೀಲಿಸಿ ಕೇಂದ್ರ ಸರ್ಕಾರ ಗಮನಕ್ಕೆ ತಗೊಂಡ್ಬಂದು ಕೆಲಸ ಮಾಡ್ತೀನಿ.
ಶ್ರೇಯ ಕಾಂಗ್ರೆಸ್ ಪಕ್ಷದವರು ಈ ಸಲ ಈ ಥರ ಕೆಲಸ ಮಾಡ್ತಾರ, ಶ್ರೇಯಸ್ ಪಟೇಲ್ ಈ ಸಲ ಕೆಲಸ ಮಾಡ್ಬೋದು ಅಂತ ನಾನು ಮಾಡಿ ತೋರಿಸ್ತೀನಿ.
ಯಾಕೆ ಈ ಮತದಾರರು, ಜಿಲ್ಲೆ ಹದಿನೇಳು ಲಕ್ಷ ಮತದಾರರು ಶ್ರೇಯಸ್ ಪಟೇಲ್ ನಂಬಿಕೆ ಇಡಬೇಕು? ಶ್ರೇಯಸ್ ಪಟೇಲ್ ಹತ್ರ ಆ ಥರ ಏನಿದೆ ಅಂತ?
ಒಂದು ಬದಲಾವಣೆ ಕಾಂಗ್ರೆಸ್ ಈಗ ಪುಟ್ಟಸ್ವಾಮಿ ಗೌಡ್ರು ತಾತ ಅವರು, ಶ್ರೀಕಂಠ ತಾತ ಇದ್ದಾಗ ಆಗಿದ್ದಂಥ ಅಭಿವೃದ್ಧಿ ಇವಾಗಲೂ ಅಭಿವೃದ್ಧಿ ಜನ ಈಗಲೂ ನೆನೆಸ್ಕೊಂತಾ ಇದ್ದಾರೆ. ಈಗಂತ ಅಭಿವೃದ್ಧಿ ಎಲ್ಲೂ ಆಗಿಲ್ಲ ಇಡೀ ನಮ್ಮ ಜಿಲ್ಲೆಗೆ ಹೋಲ್ಸ್ಕೊಂಡು ಕೇಂದ್ರ ಸರ್ಕಾರದ ಅಂದ್ರೆ. ಕಳೆದ ಐದು ವರ್ಷದಿಂದ ಕಾಂಗ್ರೆಸ್ ಜೊತೆ ಸೇರಿ ಸಂಸದನ ಆಯ್ಕೆ ಮಾಡಿ ನಾವು ಕಳಿಸಿದ್ವಿ. ಐದು ವರ್ಷದಲ್ಲಿ ಆ ಗಮನಾರ್ಹಂಥ ಅಭಿವೃದ್ಧಿ ಯಾವುದೂ ಆಗಿಲ್ಲ. ಯಾವುದೇ ಹೊಸ ಕೈಗಾರಿಕೆ ಯಾವುದೇ ತಾಲೂಕಲ್ಲಿ ಬಂದಿಲ್ಲ, ಯಾವುದೇ ಜಿಲ್ಲಾ ಮಟ್ಟದ ಕೇಂದ್ರದಲ್ಲಿ ಬಂದಿಲ್ಲ, ಇಲ್ಲ I I T ಅಂತಂದಿಲ್ಲ, ಇಲ್ಲ ಯಾವುದೇ ಹೊಸ ನೀರಾವರಿ ಯೋಜನೆಗಳಿಗೆ ಇದು ಮಾಡಿಲ್ಲ. ಕಡೂರು ಕಡೆ ಹೋದರೆ ಭದ್ರಾ ಮೇಲ್ದಂಡೆ ರಾಷ್ಟ್ರೀಕರಣ ಆಗ್ಬೇಕಂತ, ರಾಷ್ಟ್ರೀಯ ಯೋಜನೆ ಆಗ್ಬೇಕಂತಿತ್ತು, ಅದನ್ನು ಮಾಡಲಿಲ್ಲ. ಕಾಫಿ, ಏಲಕ್ಕಿ, ಮೆಣಸಿಗೆ ಸೂಕ್ತವಾದಂಥ ಒಂದು ಬೆಲೆ ತರಬೇಕು ಅಂತ ಅದನ್ನು ಸಂಸತ್ತಲ್ಲಿ ಚರ್ಚೆ ಆಗಲಿಲ್ಲ. ಇಲ್ಲ ತಂಬಾಕು ಬಗ್ಗೆ ಅವತ್ತು ಒಂದು ಸಂಸತ್ತಲ್ಲಿ ಮಾತಾಡಿಲ್ಲ, ಅದು ಇರ್ಬೋದು. ಇಲ್ಲ ಅಂತ ಹೇಳಿದ್ರೆ ತುಂಬ ಹತ್ತು ಹಲವಾರು ಜ ಜ್ವಲಂತ ಸಮಸ್ಯೆಗಳು ನಮ್ಮ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿದೆ. ಅದನ್ನೆಲ್ಲ ಹಂತ ಹಂತವಾಗಿ ಬಗೆಹರಿಸುವ ಕೆಲಸವನ್ನು ನಾನು ಮಾಡ್ತೀನಿ. ಒಂದು ನಂಬಿಕೆ, ವಿಶ್ವಾಸ ಕಾಂಗ್ರೆಸ್ ಪಕ್ಷದ ಮೇಲೆ, ಶ್ರೇಯಸ್ ಪಟೇಲ್ ಮೇಲೆ ಇಟ್ಟು ನೋಡಿ, ನಾನು ಕೆಲಸ ಮಾಡಿಲ್ವಾ ನನ್ಗೆ ಶಿಕ್ಷೆ ಕೊಡಿ ಅಂತ ನಾನು ಕೇಳ್ಕೊತೀನಿ. ಈ ಇಷ್ಟು ಅಭಿವೃದ್ಧಿ, ಇಷ್ಟು ಜ್ವಲಂತ ಸಮಸ್ಯೆಗಳ ಜೊತೆಗೆ ನನಗೆ ನನಗೆ ಆದಂಥ ಒಂದು ಎಥಿಕ್ಸ್ ಇದೆ, ನಮ್ಮ ಕುಟುಂಬಕ್ಕೆ ಆದಂಥ ಒಂದು ಗೌರವ, ಪ್ರೀತಿ ಇದೆ. ನನಗೆ ಸಂಸ್ಕಾರ, ಜನರ ಜೊತೆ ಹೇಗೆ ಬೆರಿಬೇಕು, ಬಡವ್ರನ್ನ ಕಷ್ಟ ಹೇಗೆ ಅರ್ಥಕೊಬೇಕು, ಮತ್ತು ಈಗ ಯಾವ ಮತದಾರರ ಜೊತೆ, ಯಾವ ಒಂದು ಜನ ಜೊತೆ ಹೇಗೆ ಮಾತಾಡ್ಬೇಕು, ಹೇಗೆ ಬೆರಿಬೇಕು ಅನ್ನೋದು ತಿಳಿದಿದ್ದಾರೆ. ಅದನ್ನೆಲ್ಲ ಈ ಸಲ ಜನ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಹಾಗಾಗಿ ಒಂದು ಬದಲಾವಣೆ ತರ್ತಾರೆ, ಕಾಂಗ್ರೆಸ್ ಪಕ್ಷನ ಈ ಸಲ ಗೆಲ್ಲಿಸ್ತಾರೆ ನೂರಕ್ಕೆ ನೂರು.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಸುದ್ದಿಯ ಸಿಂಹಾಸನ, ನಮ್ಮ ಹಾಸನ ಟಿವಿ ನ್ಯೂಸ್.